ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಮೋದಿ ಸಾಮ್ರಾಜ್ಯದಲ್ಲಿ ಬಿರುಕು ಮೂಡಿಸಬಹುದಾದಂಥ ಎಲ್ಲ ಸಾಧ್ಯತೆಗಳೊಂದಿಗೆ ಕಾಂಗ್ರೆಸ್ ತನ್ನ ಚುನಾವಣಾ ಪ್ರಣಾಳಿಕೆಯನ್ನು ಜನರ ಮುಂದೆ ಬಿಡುಗಡೆಗೊಳಿಸಿಟ್ಟಿದೆ. ಐದು ಪಿಲ್ಲರ್ಗಳು, ಐದು ನ್ಯಾಯಗಳು, ಅದರಲ್ಲಿ ಹುಟ್ಟಿಕೊಂಡು ಬೆಳೆದು ವೃದ್ಧಿಯಾಗುವ ಇಪ್ಪತ್ತೈದು ಗ್ಯಾರಂಟಿಗಳು ಜನರ ಮುಂದೆ ಕಾಂಗ್ರೆಸ್ ಬಿಡಿಸಿಟ್ಟಿದೆ. ಶ್ರಮಿಕರಿಗೆ ನ್ಯಾಯ, ರೈತರಿಗೆ ನ್ಯಾಯ, ಮಹಿಳೆಯರಿಗೆ ನ್ಯಾಯ, ಭಾಗಿದಾರಿಕೆಯ ಹಿಸ್ಸಾದಾರಿ ನ್ಯಾಯ, ಹೀಗೆ ಒಟ್ಟು ಐದು ನ್ಯಾಯಗಳನ್ನು, ಐದು ಪಿಲ್ಲರ್ಗಳನ್ನು ಕಾಂಗ್ರೆಸ್ ಜನರ ಮುಂದೆ ಪ್ರಣಾಳಿಕೆ ರೂಪದಲ್ಲಿ ಇಟ್ಟಿದೆ. ಎಲ್ಲ ಅಭಿವೃದ್ಧಿಯನ್ನ ಒಟ್ಟು ಸೇರಿಸಿ ಇಟ್ಟಂತಹ ಒಂದು ಉತ್ತಮವಾದ ಯೋಜನೆ ಇದು. ಮೋದಿ ಸರ್ಕಾರ ಪ್ರತಿಪಕ್ಷಗಳ ಮೇಲೆ ಹೊರಿಸುತ್ತಿರುವ ಆರೋಪದ ಹಿಂದಿರುವ ಎಲ್ಲ ಉಳುಕುಗಳನ್ನು ಇದು ಬಹಿರಂಗಪಡಿಸುತ್ತಿದೆ ಮತ್ತು ಮೋದಿ ಸರ್ಕಾರ ಮಾಡದಿರುವ ಕೆಲಸಗಳನ್ನ ಎತ್ತಿ ತೋರಿಸ್ತಾ ಇದೆ. ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಮೂವತ್ತು ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡುವುದಾಗಿ ಕಾಂಗ್ರೆಸ್ ಹೇಳ್ತಾ ಇದೆ. ರಾಜಸ್ಥಾನದ ಮಾದರಿಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಯ ವಿಮಾ ಯೋಜನೆ ಇಡೀ ದೇಶದಲ್ಲಿ ಎಲ್ಲರಿಗೂ ನೀಡಲು ಕಾಂಗ್ರೆಸ್ ಬಯಸ್ತಾ ಇದೆ. ರಾಷ್ಟ್ರದಲ್ಲಿ ಇಡೀಯಾಗಿ ಆರ್ಥಿಕ ಮತ್ತು ಸಾಮಾಜಿಕ ಜಾತಿ ಜನಗಣತಿಯನ್ನು ನಡೆಸಲಿಕ್ಕಿದೆ. ಇದರ ಆಧಾರದಲ್ಲಿ ಸಮಾಜದಲ್ಲಿ ಎಲ್ಲರಿಗೂ ಸಮಪಾಲು, ಸಮಬಾಳು, ಸಮಾನ ನ್ಯಾಯವನ್ನು ನೀಡಲು ಕಾಂಗ್ರೆಸ್ ಬಯಸ್ತಾರೆ. ಅರ್ಹ ಮಹಿಳೆಯರಿಗೆ ವರ್ಷದಲ್ಲಿ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಒಂದು ಲಕ್ಷ ರೂಪಾಯಿ ಸಹಾಯವನ್ನು ನೀಡುವುದು ಕೂಡ ಈ ಪ್ರಣಾಳಿಕೆ ವಿಶೇಷ. ಇಪ್ಪತ್ತ ಐದು ವರ್ಷದೊಳಗಿನ ಡಿಪ್ಲೊಮಾ ಪದವೀಧರರಿಗೆ ಒಂದು ಲಕ್ಷ ರೂಪಾಯಿವರೆಗೆ ಶಿಷ್ಯ ವೇತನ, ಅಪ್ರೆಂಟಿಸ್ಶಿಪ್, ವಿದ್ಯಾರ್ಥಿಗಳ ರೈತರ ಸಾಲ ಮನ್ನಾ, ಅನೇಕ ಯೋಜನೆಗಳನ್ನು ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಪ್ರಕಟಿಸಿದೆ. ಬಿಜೆಪಿ ಧಾರ್ಮಿಕ ಧ್ರುವೀಕರಣ, ಧಾರ್ಮಿಕವಾದ ರಾಮ ಮಂದಿರ ಇಂತಹ ಆದಾಯ ರಹಿತವಾದ ಜನರ ಪರಿಸ್ಥಿತಿ ಸುಧಾರಿಸದೆ ಕೇವಲ ಭಕ್ತಿಯನ್ನು ಒಳಗೊಂಡಂತಹ ಆಧ್ಯಾತ್ಮಿಕವಾದ ದಿಶೆಯಲ್ಲಿ ಸಾಗುತ್ತಿರುವ ಪ್ರಧಾನಿಯ ಬಿಜೆಪಿ ಮತ್ತು ವಾಸ್ತವವನ್ನು ಎತ್ತಿ ಹಿಡಿದು ಜನರನ್ನು ಅಭಿವೃದ್ಧಿಗೆ ತಂದು ನಿಲ್ಲಿಸುವ ಮತ್ತು ಜನರನ್ನು ಮೇಲೆತ್ತಿ ಅವರ ಬದುಕನ್ನು ಹಸನುಗೊಳಿಸುವ ಮತ್ತು ದೇಶದ ಪ್ರಗತಿಯಲ್ಲಿ ಅವರನ್ನು ಭಾಗಿಗೊಳಿಸಿ ಒಟ್ಟಾರೆ ಪ್ರಗತಿಯನ್ನು ಸಾಧಿಸುವಂತಹ ಪ್ರಣಾಳಿಕೆ ಕಾಂಗ್ರೆಸ್ ಜನರ ಮುಂದೆ ನೀಡ್ತಾ ಇದೆ. ರಾಹುಲ್ ಗಾಂಧಿಯವರು ಈ ಪ್ರಣಾಳಿಕೆಯನ್ನ ಬಿಡುಗಡೆಗೊಳಿಸುವ ಸಂದರ್ಭದಲ್ಲಿ ದೇಶ ಅರಿತುಕೊಳ್ಬೇಕಾಗಿದೆ. ಈ ಚುನಾವಣೆ ಅಂದ್ರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ರಕ್ಷಿಸುವುದಕ್ಕಿರುವಂತಹ ಚುನಾವಣೆ. ಇದರಲ್ಲಿ ಎಲ್ಲರೂ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ರಕ್ಷಿಸುವುದಕ್ಕೋಸ್ಕರ ಮತ ಚಲಾಯಿಸಬೇಕು ಎಂದು ಹೇಳಿದ್ರು. ಅಂದ್ರೆ ಪ್ರತಿಪಕ್ಷಗಳನ್ನ ಗೆಲ್ಲಿಸದಿದ್ರೆ ಸಂವಿಧಾನ ಉಳಿಯೋದಿಲ್ಲ, ಪ್ರಜಾಪ್ರಭುತ್ವ ಉಳಿಯುವುದಿಲ್ಲ. ಅದು ಕಾಂಗ್ರೆಸ್ನ ಇಂಗಿತವಾಗಿದೆ. ರಾಹುಲ್ ಗಾಂಧಿ ಅವರು ತನ್ನ ನ್ಯಾಯ ಯಾತ್ರೆ, ಭಾರತ್ ಜೋಡೋ ಯಾತ್ರೆಯಲ್ಲಿ ಇದೇ ಮಾತುಗಳನ್ನು ಆಡ್ತಾ ಬಂದಿದ್ರು. ಏನು ರಾಹುಲ್ ಗಾಂಧಿ ಅವರು ನ್ಯಾಯ ಯಾತ್ರೆಯಲ್ಲಿ ಹೇಳಿದರೋ ಅದನ್ನೇ ಪ್ರಣಾಳಿಕೆಯಾಗಿ ಕಾಂಗ್ರೆಸ್ ಪ್ರಕಟಿಸಿದೆ. ಎಲ್ಲರಿಗೂ ಸಾಮಾಜಿಕ ನ್ಯಾಯ, ಸಾಮಾಜಿಕ ಸಮಾನತೆ ಇವೆಲ್ಲವೂ ರಾಹುಲ್ ಗಾಂಧಿಯವರ ಯಾತ್ರೆಯಲ್ಲಿ ಕೇಳಿ ಬಂದಂತವುಗಳೇ ಆಗಿದೆ. ಅದರಿಂದ ಯಾರು ಪ್ರಾಮಾಣಿಕರು, ಯಾರು ಪ್ರಾಮಾಣಿಕರಲ್ಲ ಎಂದು ಜನರು ತೀರ್ಮಾನಿಸಬೇಕಾದ್ದು ಬಹಳ ಮುಖ್ಯ ಆಗುತ್ತೆ. ವಾಸ್ತವದಲ್ಲಿ ಮೋದಿಯವರ ಸಾಮ್ರಾಜ್ಯಕ್ಕೆ ರಾಹುಲ್ ಗಾಂಧಿಯವರ ಪ್ರಣಾಳಿಕೆ, ಕಾಂಗ್ರೆಸ್ನ ಪ್ರಣಾಳಿಕೆ ಬಿರುಕನ್ನ ಮಾಡ್ತಾ ಇದೆ ಎಂದು ಇವತ್ತು ಜನರು ಹೇಳುವಂತಾಗಿದೆ. ಮೋದಿಜಿಯವರು ಪ್ರತಿಪಕ್ಷದವರು ಅವರು ಲೂಟಿ ಮಾಡಿದ ಹಣವನ್ನು ಬಡವರಿಗೆ ಕೊಡ್ತೇನೆ ಎಂದು ಹೇಳ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನ ಪ್ರಣಾಳಿಕೆಯಾಗಲಿ, ರಾಹುಲ್ ಗಾಂಧಿಯವರ ಮಾತುಗಳಾಗಲಿ ಇಂತಹ ಲೂಟಿ ವಂಚನೆಯಿಂದ ವಶಪಡಿಸಿಕೊಂಡ ಹಣವನ್ನು ಜನರಿಗೆ ನೀಡುತ್ತೇನೆ ಎಂದು ಹೇಳ್ತಾ ಇಲ್ಲ. ಮೋದಿ ಸರ್ಕಾರ ನಡೆಸುತ್ತಿರುವ ಭ್ರಷ್ಟಾಚಾರವನ್ನ ನಿಲ್ಲಿಸುತ್ತೇನೆ, ಜನರನ್ನ ಸತಾಯಿಸುವಂತಹ ಮೋದಿ ತಂದಂತಹ ಕಾನೂನನ್ನ ನಿಲ್ಲಿಸ್ತೇನೆ, ಸೈನಿಕರ ನೇಮಕಾತಿಯ ಮೋದಿ ಸರ್ಕಾರ ತಂದಂತಹ ಅಗ್ನಿವೀರ್ ಯೋಜನೆಯನ್ನ ನಿಲ್ಲಿಸ್ತೇನೆ, ಹಿಂದೆ ಹೇಗೆ ನೇಮಕಾತಿ ಸೇನೆಗೆ ನಡೆಯುತ್ತಿತ್ತು ಅದೇ ಕಾನೂನುಗಳನ್ನ ಮತ್ತೆ ಆರಂಭಿಸುತ್ತೇವೆ ಎಂದು ಕಾಂಗ್ರೆಸ್ ಹೇಳ್ತಾ ಇದೆ. ಒಂದು ದೇಶ ಒಂದು ಚುನಾವಣೆ ಎನ್ನುವುದನ್ನ ತಡೆದು ನಿಲ್ಲಿಸುತ್ತೇವೆ, ಅದು ಜಾರಿಗೆ ಬರಲು ಬಿಡುವುದಿಲ್ಲ. ಇಂಥ ಅನೇಕ ತಪ್ಪು ಕಾನೂನುಗಳನ್ನೆಲ್ಲ ತಿದ್ದಿ ಸರಿಪಡಿಸುವ ಮಾತುಗಳನ್ನು ಕಾಂಗ್ರೆಸ್ ಪ್ರಣಾಳಿಕೆ ಹೇಳ್ತಾ ಇದೆ. ಪ್ರತಿಪಕ್ಷ ಅಧಿಕಾರಕ್ಕೆ ಬಂದರೆ ಮೋದಿ ಮಾಡಿದ ತಪ್ಪುಗಳನ್ನೇ ತಿದ್ದಲು ಅದಕ್ಕೆ ಐದು ವರ್ಷ ಬೇಕಾಗಬಹುದು ಅನ್ನುವಂತಹ ಮಾತುಗಳನ್ನು ಇವತ್ತು ಜನರು ಆಡ್ತಾ ಇದ್ದಾರೆ. ಒಂದು ಕಡೆ ಅನಿರೀಕ್ಷಿತವಾಗಿ ನೋಟ್ ಬ್ಯಾನ್ ಮಾಡಿ ಜನರನ್ನು ಸತಾಯಿಸಿದ್ದು, ತಪ್ಪು ಜಿ ಎಸ್ ಟಿಯನ್ನು ಜಾರಿಗೆ ತಂದು ಸಣ್ಣ ವ್ಯಾಪಾರಿಗಳು, ಸಣ್ಣ ಉದ್ಯಮಿಗಳು, ರೈತರು, ಕಾರ್ಮಿಕರು, ಬಡವರಿಗೆ ನಷ್ಟ ಆಗುವಂತೆ ಮಾಡಿದ್ದು, ಬಡವರ ಆಹಾರ ಹಾಲಿಗೆ, ಮೊಸರಿಗೆ, ಅಕ್ಕಿಗೆ, ಹೀಗೆ ಎಲ್ಲ ಖಾದ್ಯ ವಸ್ತುಗಳಿಗೆ ಜಿ ಎಸ್ ಟಿ ಹಾಕಿ ಜನರ ಮೇಲೆ ಮತ್ತಷ್ಟು ಹೊರೆ ಹೊರಿಸಿರುವುದು, ದಿನನಿತ್ಯ ಬಳಸುವ ಸಾಮಾನುಗಳಿಗೆ ಬೆಲೆ ಏರಿಕೆ ಇಂಥದ್ದು ಆಗುವಂತೆ ಮೋದಿ ಸರ್ಕಾರ ತಪ್ಪು ನೀತಿಗಳು, ನಿರುದ್ಯೋಗ ಹೆಚ್ಚಳ ಆಗಿದೆ. ಇವೆಲ್ಲವನ್ನು ತಡೆದು ಉದ್ಯೋಗ, ಉದ್ಯೋಗದ ಜೊತೆಗೆ ಮಹಿಳಾ ಭದ್ರತೆಗೆ, ಮಹಿಳಾ ನ್ಯಾಯಕ್ಕೆ, ಶಿಕ್ಷಣಕ್ಕೆ, ವಿದ್ಯಾರ್ಥಿಗಳ ಸಾಲ ಮನ್ನಾ ಮಾಡುವ ಮೂಲಕ ಎಲ್ಲ ರೀತಿಯಲ್ಲೂ ಜನರನ್ನು ಕೇಂದ್ರೀಕರಿಸಿ ಪ್ರಗತಿಯ ಮಾತುಗಳನ್ನು ಕಾಂಗ್ರೆಸ್ನ ಚುನಾವಣಾ ಪ್ರಣಾಳಿಕೆ ನೀಡ್ತಾ ಇದೆ. ಹೀಗೆ ಎಲ್ಲ ಜನರನ್ನು ಉದ್ದೇಶಿಸಿದ, ಶಿಕ್ಷಣವನ್ನು ಉದ್ದೇಶಿಸಿದ, ವಿದ್ಯಾರ್ಥಿಗಳನ್ನು ಉದ್ದೇಶಿಸಿದ, ರೈತರನ್ನು ಉದ್ದೇಶಿಸಿದ, ಹೀಗೆ ಎಲ್ಲ ರೀತಿಯ ಪ್ರಗತಿಯನ್ನ ಕಾಂಗ್ರೆಸ್ ತನ್ನ ಚುನಾವಣಾ ಪ್ರಣಾಳಿಕೆಯ ಮೂಲಕ ದೇಶದ ಮುಂದಿಟ್ಟಿದೆ. ಜನರು ಯಾರನ್ನು ಗೆಲ್ಲಿಸುತ್ತಾರೆ? ಕೇವಲ ಧಾರ್ಮಿಕ ಧ್ರುವೀಕರಣ ಮತ್ತು ವಿಪಕ್ಷದ ಭ್ರಷ್ಟಾಚಾರ ಎಂದು ಜೈಲಿಗೆ ಹಾಕಿ ಅವರಿಂದ ಕಿತ್ತುಕೊಂಡ ಹಣವನ್ನು ನಿಮಗೆ ಕೊಡ್ತೇನೆ ಎನ್ನುವ ಪ್ರಧಾನಿಯವರ ಆಡಳಿತ ನೀತಿಯನ್ನ ಅಥವಾ ಯು ಪಿ ಎ ಕಾಲದಲ್ಲಿ ಜನರಿಗೆ ಇದ್ದಂತಹ ಪ್ರಗತಿಯ ದಾರಿಗಳನ್ನ ಮತ್ತೆ ತೆರೆಯಬೇಕು ಎಂದು ಜನರು ಪ್ರತಿಪಕ್ಷವನ್ನು ಗೆಲ್ಲಿಸ್ತಾರ? ವೀಕ್ಷಕರೇ, ಅಂತೂ ಕಾಂಗ್ರೆಸ್ನ ಚುನಾವಣಾ ಪ್ರಣಾಳಿಕೆ ಮೋದಿ ಸಾಮ್ರಾಜ್ಯದಲ್ಲಿ ದೊಡ್ಡ ತೂತನ್ನು ಕೊರೆಯುತ್ತೆ ಮತ್ತು ಅದು ಕುಸಿಯಲು ಕಾರಣವಾಗಬಹುದು ಎನ್ನುವುದನ್ನು ಸೂಚಿಸ್ತದೆ ಎಂದು ಇವತ್ತು ಚರ್ಚೆಗಳು ನಡೀತಾ ಇದೆ. ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಖುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.